ಹಾಯ್ ಫ್ರೆಂಡ್ಸ್, ನಾನು Lohith kumar ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಮಾಸೂರು ಗ್ರಾಮದ ಸ್ವಾತಿ ಎಂಬ ಯುವತಿಯ ಬರ್ಬರ ಹತ್ಯೆದ ಬಗ್ಗೆ ನಾನಿವತ್ತು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೇನೆ. ಈ ಹತ್ಯೆ ಯಾವ ರೀತಿ ನಡೆಯಿತು ಮತ್ತು ಇದರ ಹಿಂದಿನ ಕಾರಣ ಏನು, ಈ ಹತ್ಯೆ ನಡೆದ ನಂತರ ಪೊಲೀಸರಿಂದ ಈ ಸಮಯದಲ್ಲಿ ಅಂದರೆ ಈ ಕ್ಷಣದಲ್ಲಿ ಯಾವ ರೀತಿ ತನಿಖೆ ನಡೀತಿದೆ ಅಂತಹ ಎಲ್ಲ ರೀತಿಯ ಮಾಹಿತಿಯನ್ನು ನಾನಿವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲಿಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಧ್ವನಿಗೆ ನಿಮ್ಮ ಜೊತೆ ಸೇರಿದಾಗ ಅದು ಪ್ರತಿಧ್ವನಿಯಾಗುತ್ತೆ. ಪ್ರತಿಧ್ವನಿ ಆದಾಗ ಮಾತ್ರ ರಾಜ್ಯದ ಮೂಲೆ ಮೂಲೆಗಳಲ್ಲಿಯೂ ಇಂತಹ ಸಂದೇಶಗಳು ಹೋಗಿ ತಲುಪೋದಕ್ಕೆ ಸಾಧ್ಯವಾಗುತ್ತೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ವಿಷಯಕ್ಕೆ ಬರೋದಾದರೆ, ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಸ್ವಾತಿ ಎಂಬುವಂಥ ಯುವತಿ, ಕೇವಲ 22 ವರ್ಷದ ಹದಹರಿಯದ ಯುವತಿ. ಇಂತಹ ಯುವತಿಯ ಕೊಲೆಯಾಗಿರುವುದು ಅತ್ಯಂತ ದುರ್ಘಟನೆಯಾಗಿದೆ. ಈ ಘಟನೆ ಯಾವ ಸಂಬಂಧಕ್ಕೋಸ್ಕರ ನಡೀತು ಅನ್ನೋದನ್ನು ನಾನಿವತ್ತು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೇನೆ. ಈ ಸ್ವಾತಿ ಮಾಸೂರು ಗ್ರಾಮದವಳು. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಈಕೆ ನರ್ಸಿಂಗನ್ನು ಮುಗಿಸಿದ್ಲು. ಅದೇ ರೀತಿ ರಾಣೆಬೆನ್ನೂರಿನಲ್ಲಿಯೇ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ಲು. ಈ ಸಂದರ್ಭದಲ್ಲಿ ಈಕೆ ಮಾಡಿದ ತಪ್ಪು ಏನಂತಂದರೆ, ನಯಾಜ್ ಅಂತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಪ್ರೀತಿಸಿದ್ಲು. ಅದು ಯಾವ ಕಾರಣಕ್ಕೆ ಅಂತಂದರೆ, ಈ ಸ್ವಾತಿ ಅನ್ನತಕ್ಕಂತಹ ಯುವತಿ ಮತ್ತು ನಯಾಜ್ ಅಂತಕ್ಕಂಥ ಯುವಕ ಇವರಿಬ್ಬರು ಪರಸ್ಪರ ಪ್ರೀತಿ ಮಾಡಿದರು. ಇವರು ಪರಸ್ಪರ ಮೊದಲು ಭೇಟಿಯಾಗಿದ್ದು ಹೋರಿ ಹಬ್ಬದಲ್ಲಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹಾವೇರಿ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಹೋರಿ ಹಬ್ಬನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದು ಹಬ್ಬ ಅಂದರೆ ದೀಪಾವಳಿ ಹಬ್ಬ ಮುಗಿದು ಸುಮಾರು 3ರಿಂದ 4 ತಿಂಗಳವರೆಗೂ ಈ ಹಬ್ಬ ಪ್ರಸ್ತುತದಲ್ಲೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅತ್ಯಂತ ಅಭಿಮಾನಿಯಾಗಿದ್ಲು ಈ ಸ್ವಾತಿ ಮತ್ತು ನಯಾಜ್ ಅಂತಹ ಯುವಕ. ಅಲ್ಲದೆ ನಯಾಜ್ ಅಂತಕ್ಕಂಥ ಯುವಕನ ಜೊತೆಗೆ ವಿನಯ್ ಮತ್ತು ದುರ್ಗಾಚಾರಿ ಅಂತಹ ಸ್ನೇಹಿತರು ಸೇರಿ ಈ ಹತ್ಯೆಯನ್ನು ಮಾಡಿರ್ತಾರೆ. ಆ ಹತ್ಯೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವರಿಬ್ಬರ ಸ್ನೇಹ ಯಾವ ರೀತಿ ಆಯಿತು ಅಂತಂದರೆ, ಈ ಹೋರಿ ಓಡಿಸುವ ಸ್ಪರ್ಧೆಗಳಲ್ಲಿ ಇವರಿಬ್ಬರ ಸ್ನೇಹ ಆಯಿತು. ಸ್ನೇಹ ಪ್ರೀತಿಗೆ ತಿರುಗಿತು. ಇವರಿಬ್ಬರು ಪರಸ್ಪರವಾಗಿ ಸ್ನೇಹಿತರಾಗಿದ್ದರು. ಅದೇ ರೀತಿ ಪ್ರೀತಿಗೆ ತಿರುಗಿದ್ರು, ಪರಸ್ಪರವಾಗಿ ಪ್ರೀತಿ ಮಾಡುತ್ತಿದ್ದರು. ಒಬ್ಬರನ್ನೊಬ್ಬರು ಅತಿ ಹೆಚ್ಚು ಪ್ರೀತಿಯನ್ನು ಮಾಡುತ್ತಿದ್ದರು. ಇದು ಮುಂದುವರೆದಂತೆ ನಯಾಜನ ಮನೆಯಲ್ಲಿ ಬೇರೆ ಸಂಬಂಧವನ್ನು ನೋಡಿ ಅವನಿಗೆ ಮದುವೆ ಮಾಡೋದಕ್ಕೆ ನಿಶ್ಚಯ ಮಾಡಿದ್ದರು. ಈ ಮಾಹಿತಿಯನ್ನು ನಯಾಜ್ ಸ್ವಾತಿಗೂ ಕೂಡ ಹೇಳಿದ್ದ. ನನ್ನ ಜೀವನದಲ್ಲಿ ಈ ರೀತಿ ಆಗ್ತಾ ಇದೆ, ನಾನು ನಮ್ಮ ಧರ್ಮದ ಯುವತಿಯನ್ನೇ ಮದುವೆ ಆಗೋದಕ್ಕೆ ಬಯಸ್ತೇನೆ, ದಯವಿಟ್ಟು ನೀನು ನನ್ನನ್ನು ಮರೆತು ಬಿಡು ಅಂತ ನಯಾಜ್ ಈ ಸ್ವಾತಿಗೆ ಹೇಳಿದ್ದ. ಆದರೂ ಕೂಡ ಸ್ವಾತಿ ಹುಚ್ಚು ಪ್ರೇಮವನ್ನು ನಯಾಜ್ನ ಮೇಲೆ ಇಟ್ಟುಕೊಂಡು ಇದು ಈ ರೀತಿಯ ಯಾವುದೇ ಮಾತುಗಳನ್ನು ನಂಬಲಿಲ್ಲ. ಇಲ್ಲ, ನಾನು ನಿನ್ನನ್ನೇ ಪ್ರೀತಿಸಿದ್ದು, ನಿನ್ನನ್ನೇ ಮದುವೆಯಾಗಿ ತೀರುತ್ತೇನೆ ಎಂದು ನಯಾಜನ ಮೇಲೆ ಅತ್ಯಂತ ಆಕರ್ಷಣೆ ಮತ್ತು ಪ್ರೀತಿಯನ್ನು ಇಟ್ಟುಕೊಂಡಿದ್ಲು. ಇದರ ಬಗ್ಗೆ ನಯಾಜ್ ಅತ್ಯಂತ ಗೊಂದಲಕಾರಿಯಾಗಿದ್ದ ಮತ್ತು ಇದನ್ನು ಯಾವ ರೀತಿ ನಾನು ಶಮನಗೊಳಿಸಬೇಕು, ಇದನ್ನು ಯಾವ ರೀತಿ ನನ್ನಿಂದ ನಾನು ದೂರ ಆಗಬೇಕು, ಸ್ವಾತಿಯಿಂದ ಯಾವ ರೀತಿ ದೂರ ಆಗಬೇಕು ಅಂತಕ್ಕಂಥ ಮಾಹಿತಿಯನ್ನು ತನ್ನ ಸ್ನೇಹಿತರಾದ ವಿನಯ್ ಮತ್ತು ದುರ್ಗಾಚಾರಿ ಅಂತಹ ಇಬ್ಬರು ಸ್ನೇಹಿತರೊಂದಿಗೆ ಇದನ್ನು ಚರ್ಚೆ ಮಾಡ್ತಾನೆ. ಈ ಮೂರು ಜನ ಸ್ನೇಹಿತರು ಸೇರಿ ಕೊನೆಗೆ ಸ್ವಾತಿಯನ್ನು ಕೊಲೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬರ್ತಾರೆ. ಇದರಿಂದ ಸ್ವಾತಿಯನ್ನು ಹಾವೇರಿಯ ಒಂದು ಪಾರ್ಕ್, ಸುವರ್ಣ ಪಾರ್ಕಿಗೆ ಕರೆಸ್ಕೊಳ್ತಾರೆ. ಆ ಪಾರ್ಕಿಗೆ ಕರೆಸ್ಕೊಳ್ಳುವ ಉದ್ದೇಶ ಏನಾಗಿತ್ತು ಅಂತಂದರೆ, ಸ್ವಾತಿಗೆ ಈ ರೀತಿ ಹೇಳಿರ್ತಾರೆ, ಸ್ವಾತಿ ಬಾ, ನಮ್ಮಿಬ್ಬರ ಪ್ರೀತಿಯ ವಿಚಾರವನ್ನು ಮಾತಾಡೋಣ, ಅಲ್ಲೇ ಒಂದು ಫೈನಲ್ ನಿರ್ಧಾರವನ್ನು, ಡಿಸಿಷನನ್ನು ಮಾಡಿಬಿಡೋಣ ಅಂತ ಒಂದು ಮಾಹಿತಿಯನ್ನು ನೀಡಿ ಸ್ವಾತಿಯನ್ನು ಪಾರ್ಕಿಗೆ ಕರೆಸ್ಕೊಳ್ತಾರೆ. ಪಾಪ ಸ್ವಾತಿಗೆ ಈ ಎಲ್ಲ ಮಾಹಿತಿ ಗೊತ್ತಿರೋದಿಲ್ಲ, ಅಂದರೆ ನನ್ನನ್ನು ಕೊಲೆ ಮಾಡುತ್ತಾರೆ ಅಂತ ಮಾಹಿತಿ ಅವಳಿಗೆ ಗೊತ್ತಿರಲ್ಲ. ನಂಬಿ ಪಾಪ ಬಲಿಪಶುವಾಗಿ ಇವರ ಜೊತೆಗೆ ಬರ್ತಾಳೆ. ಅದೇ ರೀತಿ ಈ ಮೂರು ಜನ ಸ್ನೇಹಿತರು ಸೇರಿ ಒಂದು ಬಾಡಿಗೆ ಕಾರನ್ನು ಮಾಡ್ಕೊಳ್ತಾರೆ. ಆ ಬಾಡಿಗೆ ಕಾರಲ್ಲಿ ಸ್ವಾತಿಯನ್ನು ಕರ್ಕೊಂಡು ಆ ಪಾರ್ಕಿಗೆ ಹೋಗ್ತಾರೆ. ಅಲ್ಲಿ ಎಲ್ಲ ಮಾಹಿತಿಯನ್ನು ನಯಾಜ್ ಸ್ವಾತಿಗೆ ಮನವೊಲಿಕೆ ಮಾಡೋದ್ರ ಮೂಲಕ ಹೊರ ಹಾಕ್ತಾನೆ. ಅಂದರೆ ನನಗೆ ಬೇರೆ ಸಂಬಂಧವನ್ನು ನೋಡ್ತಾ ಇದ್ದಾರೆ, ದಯವಿಟ್ಟು ನೀನು ನನ್ನನ್ನು ಮರೆತು ಬಿಡು, ನೀನು ಹೊಸ ಜೀವನವನ್ನು ಕಟ್ಕೊ ಅಂತ ಹೇಳ್ತಾನೆ. ಆದರೆ ಸ್ವಾತಿ ಆ ಮಾತನ್ನು ಕೇಳಲ್ಲ. ಇಲ್ಲ ನಯಾಜ್, ನಾನು ನಿನ್ನನ್ನೇ ಪ್ರೀತಿಸಿದ್ದೇನೆ, ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹಠ ಹಿಡಿತಾಳೆ. ಅತ್ಯಂತ ತುಂಬ ಅಂದರೆ ಒಂದು ಅರ್ಧ ಗಂಟೆ ಕಾಲ ಮಾತಾಡ್ತಾರೆ. ಆದರೂ ಕೂಡ ಸ್ವಾತಿ ಯಾವುದೇ ರೀತಿಯ ದೃಢ ನಿರ್ಧಾರಕ್ಕೆ ಬರೋದಿಲ್ಲ. ಎಷ್ಟೇ ನಯಾಜ್ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು, ಇವನು ಎಷ್ಟೇ ಆಕೆ ಹತ್ರ ಬೇಡಿಕೊಂಡ್ರು ಅವಳು ಇವನನ್ನು ಒಪ್ಪೋದಿಲ್ಲ. ಇಲ್ಲ, ನಾನು ನಿನ್ನನ್ನೇ ಮದುವೆ ಆಗೋದು ಅಂತ ಕೊನೆಯ ನಿರ್ಧಾರಕ್ಕೆ ಬರ್ತಾಳೆ. ಸೊ ತಮ್ಮ ಪ್ಲಾನಿನಂತೆ ನಯಾಜ್ ಮತ್ತು ವಿನಯ್ ದುರ್ಗಾಚಾರಿ ಸೇರಿ ಆಕೆಯನ್ನು ಕೊಲ್ಲಬೇಕು ಅನ್ನೋ ಉದ್ದೇಶದಿಂದ ಕಾರಲ್ಲಿ ಕರ್ಕೊಂಡು ಸುವರ್ಣ ಪಾರ್ಕಿನಿಂದ ಹೊರಗೆ ಹೋಗ್ತಾರೆ. ಅಲ್ಲೂ ಕೂಡ ಅತ್ಯಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಆದರೂ ಕೂಡ ಸ್ವಾತಿ ಕೇಳೋದಿಲ್ಲ. ಅದಕ್ಕೋಸ್ಕರ ನಯಾಜ್ ಏನು ಮಾಡ್ತಾನೆ ಅಂತಂದರೆ, ನಯಾಜ್ ಮತ್ತು ಆ ಮೂರು ಜನ ಸ್ನೇಹಿತರು ಸೇರಿ ಆಕೆಯ ಕುತ್ತಿಗೆಯನ್ನು ಬಿಗಿದು ಬರ್ಬರವಾಗಿ ಹತ್ಯೆ ಮಾಡಿಬಿಡ್ತಾರೆ. ಎಲ್ಲ ರೀತಿಯಿಂದಲೂ ನಯಾಜ್ ಸ್ವಾತಿಯೊಂದಿಗೆ ರಿಕ್ವೆಸ್ಟ್ ಮಾಡ್ಕೊಂಡ ಮೇಲೂ ಕೂಡ ಸ್ವಾತಿ ತನ್ನ ಮಾತಿಗೆ ಒಪ್ಪಲಿಲ್ಲ ಅನ್ನೋ ಸಿಟ್ಟಿಗೆ ಸ್ವಾತಿಯನ್ನು ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ಅದು ಯಾವ ರೀತಿ ಹತ್ಯೆ ಮಾಡ್ತಾರೆ ಅಂತಂದರೆ, ಮೂರು ಜನ ಸೇರಿ ಆಕೆಯ ಕುತ್ತಿಗೆಯನ್ನು ಬಿಗಿದು ಕೊಲ್ಲುತ್ತಾರೆ. ಎಷ್ಟೊಂದು ವಿಚಿತ್ರ ಅಂತಂದರೆ, ತನ್ನ ಪ್ರೀತಿಯನ್ನು ಪ್ರೀತಿಸಿದ್ದಲ್ಲದೆ, ಆಕೆಗೆ ಮೋಸ ಮಾಡಿದ್ದಲ್ಲದೆ, ಆಕೆ ಇವನ ಮಾತನ್ನು ಒಪ್ಪಲಿಲ್ಲ ಅಂತ ಆಕೆಯನ್ನೇ ಕೊಂದು ಬಿಡೋಷ್ಟು ಕ್ರೂರ ವ್ಯಕ್ತಿತ್ವ ಆಗಿದ್ದಂಥ ನಯಾಜ್ ಮತ್ತು ವಿನಯ್ ದುರ್ಗಾಚಾರಿ ಈ ಮೂರು ಜನ ಸೇರಿ ಆಕೆಯನ್ನು ಕೊಂದುಬಿಡ್ತಾರೆ. ಈ ಕೊಲೆಯಾಗಿದ್ದು ಯಾವಾಗ ಅಂತಂದರೆ ಮಾರ್ಚ್ 3. ಮಾರ್ಚ್ 3ನೇ ತಾರೀಕು ಸ್ವಾತಿ ಮನೆಯಿಂದ ಹೋದ್ಮೇಲೆ ಮನೆಯಲ್ಲಿ ಎಲ್ಲೂ ಕಾಣ್ತಾ ಇಲ್ಲ, ಮತ್ತು ಕೆಲಸದ ಸ್ಥಳದಲ್ಲೂ ಕೂಡ ವಿಚಾರಣೆ ಮಾಡ್ತಾರೆ, ಅಲ್ಲಿ ಕೂಡ ಸ್ವಾತಿ ಇರೋದಿಲ್ಲ. ಇದಕ್ಕೋಸ್ಕರ ಮನೆಯವರು ಮೊದಲೇ ಒಂದು ಕಂಪ್ಲೇಂಟನ್ನು ಲಾಂಚ್ ಅಂದರೆ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ನಂತರ ಮಾರ್ಚ್ 6ನೇ ತಾರೀಕು ಅಂದರೆ 3ನೇ ತಾರೀಕು ಇವಳ ಕೊಲೆಯಾಗುತ್ತೆ. ಮಾರ್ಚ್ 6ನೇ ತಾರೀಕು ಈಕೆಯ ಶವ ಹಾವೇರಿ ಜಿಲ್ಲೆಯ ಫತೇಪುರ ಎಂಬಂತಹ ಒಂದು ಗ್ರಾಮದಲ್ಲಿ ಸಿಗುತ್ತೆ, ತುಂಗಭದ್ರಾ ನದಿಯ ದಡದಲ್ಲಿ. ಈ ಶವ ಅನಾಥವಾಗಿರುತ್ತೆ, ಇದಕ್ಕೆ ಯಾವುದೇ ದಿಕ್ಕು ದಿಶೆ ಇರುವುದಿಲ್ಲ. 3 ದಿನದ ಕಾಲ ನೀರಿನಲ್ಲಿದ್ದರಿಂದ ಗುರುತು ಸಿಗುವಷ್ಟು ಕ್ರೂರವಾಗಿರುತ್ತೆ ಮತ್ತು ಅದನ್ನು ನೋಡಿದರೆ ಎಂಥವರಿಗಾದರೂ ಭಯ ಆಗುತ್ತೆ, ಆ ರೀತಿಯಲ್ಲಿ ಆ ಶವ ಕಾಣ್ತಾ ಇರುತ್ತೆ. ಪೊಲೀಸರ ಗಮನಕ್ಕೆ ಬಂದ ತಕ್ಷಣ ಇದು ಯಾವುದೋ ಅಪರಿಚಿತ ಶವ ಎಂದು ಹಲಗೇರಿಯ ಪೊಲೀಸರು ಅವರೇ ಅದನ್ನು ಅಂತ್ಯಕ್ರಿಯೆಯನ್ನು ಕೂಡ ಮಾಡಿಬಿಡ್ತಾರೆ. ಆಮೇಲೆ ಸ್ವಲ್ಪ ದಿನಗಳ ನಂತರ ಈ ಕೊಟ್ಟ ಕಂಪ್ಲೇಂಟಿಗೂ ಮತ್ತು ಅಲ್ಲಿ ಸಿಕ್ಕಂಥ ಶವಕ್ಕೂ ಒಂದಕ್ಕೊಂದು ಟ್ಯಾಲಿ ಮಾಡಿ ನೋಡಿದಾಗ ಏನೋ ಕನೆಕ್ಷನ್ ಇರೋ ಥರ ಕಾಣುತ್ತೆ. ಆ ಸಂದರ್ಭದಲ್ಲಿ ಸ್ವಲ್ಪ ಎವಿಡೆನ್ಸನ್ನು ಇಟ್ಕೊಂಡು ಸ್ವಾತಿಯವರ ಫ್ಯಾಮಿಲಿಗೆ ಅದನ್ನು ತೋರಿಸ್ತಾರೆ. ಅದನ್ನು ಅವ್ರು ಕಂಡುಹಿಡಿತಾರೆ, ಹೌದು ಇವಳು ನನ್ನ ಮಗಳೇ ಅಂತ. ನಂತರ ಮರಣೋತ್ತರ ಪರೀಕ್ಷೆದ ನಂತರ ಇದು ಕೊಲೆ ಎಂದು ಗೊತ್ತಾಗುತ್ತೆ. ಇದರ ನಂತರ ಒಂದು ನೆಟ್ವರ್ಕ್ ಇವಾಗೆಲ್ಲ ಎಷ್ಟು ಮುಂದುವರೆದಿದೆ ಅಂತಂದರೆ ಕ್ಷಣಾರ್ಧದಲ್ಲೇ ನಯಾಜ್ನನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನು ತಲೆ ಹಾಕ್ತಾ ಹೋದಂತೆ ಇನ್ನಿಬ್ಬರನ್ನು ಅವನು ಹೇಳ್ತಾನೆ. ಅವರೇ ವಿನಯ್ ಮತ್ತು ದುರ್ಗಾಚಾರಿ. ಈ ಮೂರು ಜನ ಸೇರಿ ಆ ಸ್ವಾತಿಯನ್ನು ಕೊಲೆ ಮಾಡಿರ್ತಾರೆ. ಇಷ್ಟೊಂದು ಭೀಕರವಾಗಿ ಕೊಲೆ ಮಾಡಿದ್ದಲ್ಲದೆ ವಿನಯ್ ಅದನ್ನು ಆ ರೀತಿ ವಿನಯ್ ಮತ್ತು ನಯಾಜ್ ಮತ್ತು ದುರ್ಗಾಚಾರಿ ಸೇರಿ ಆ ಒಂದು ತುಂಗಭದ್ರಾ ನದಿಯಲ್ಲಿ ಹಾಕಿರ್ತಾರೆ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಯಾವುದೇ ರೀತಿ ಅನುಮಾನ ಬರೋದೇ ರೀತಿ ಊರಲ್ಲೇ ಓಡಾಡ್ತಾ ಇರ್ತಾರೆ. ಆದರೆ 3 ದಿನ ಆದ ನಂತರ ಮಾರ್ಚ್ 6ನೇ ತಾರೀಕಿಗೆ ಈ ಕೊಲೆ ಮಾಡಿದ್ದು ನಯಾಜ್ ಅಂತ ಗೊತ್ತಾಗುತ್ತೆ. ನಯಾಜ್ನನ್ನು ಅರೆಸ್ಟ್ ಮಾಡಲಾಗುತ್ತೆ. ಸದ್ಯ ಇಷ್ಟು ಮಾಹಿತಿ ಸಿಕ್ಕಿದ್ದು. ಇದರ ಮುಂದಿನ ವಿಡಿಯೋದಲ್ಲಿ, ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದು ನೆಕ್ಸ್ಟ್ ಏನಾಯಿತು, ನಯಾಜ್ನನ್ನು ಯಾವ ರೀತಿ ಪ್ರಕರಣದಲ್ಲಿ ಯಾವ ರೀತಿ ತನಿಖೆಯನ್ನು ಮಾಡಿದರು ಮತ್ತು ಯಾವ ರೀತಿ ಶಿಕ್ಷೆಯನ್ನು ವಿಧಿಸಿದ್ದಾರೆ, ಯಾವ ರೀತಿ ತನಿಖೆ ನಡೀತಾ ಇದೆ ಅಂತಕ್ಕಂಥದ್ದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತೇನೆ. ಕಾಯ್ತಾ ಇರಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.